ಮುಳುಗಬೇಕು ಮನುಷ್ಯ. ಬದುಕಿನಲ್ಲಿ ಪ್ರಶಾಂತಿಯನ್ನ ಸಾಧಿಸಬೇಕಾದರೆ ಮನುಷ್ಯ ಮುಳುಗಬೇಕು, ಆಳವಾಗಿ ಮುಳುಗಿರಬೇಕು. ಒಂದು ಕ್ರಿಯೆಯೊಳಗೆ ಮುಳುಗಬಹುದು, ಒಂದು ವಸ್ತುವಿನಲ್ಲಿ ಮುಳುಗಬಹುದು, ಒಂದು ವಿಚಾರದಲ್ಲಿ ಮುಳುಗಬಹುದು. ಅದು ಮುಳುಗೋ ಕೆಲಸ ಬಹಳ ಮಹತ್ವದ್ದು. ತನ್ಮಯತ ಇರಬೇಕಾದಾಗ, ತನ್ಮಯತ ಆದಾಗ, ತನ್ಮಯ ಆದಾಗ, ಮನಸ್ಸು ಮುಳುಗದಾಗ ಎರಡು ಸಂಗತಿಗಳು ಉಂಟಾಗ್ತವೆ. ಏನು ಅಂದರೆ, ಮನಸ್ಸ ವಸ್ತುವಿನಲ್ಲಿ ಮುಳುಗದಾಗ ಏನಾಗ್ತದೆ? ಒಂದು ಬಗೆಯ ಸಂತೋಷ ಉಂಟಾಗ್ತದೆ, ಒಂದು ಬಗೆಯ ಸಂತೋಷ ಉಂಟಾಗ್ತದೆ. ಆ ಸಂತೋಷ ಐಂದ್ರಿಯಕ್ಕಲ್ಲ, ಅದು ಅತೀಂದ್ರಿಯ ಸಂತಸ. ಅದೊಂದು ವಿಶೇಷವಾದ ಆನಂದ ಉಂಟಾಗ್ತದೆ. ಅದು ಸಮಾಧಿಸ್ಥ ಆನಂದ. ಮುಳುಗದಾಗ ಅದು ಆಗ್ತದ. ಎರಡನೇದ್ದು, ವಸ್ತುವಿನ ಸಮಗ್ರ ಭಾನ ಬರ್ತದೆ, ದರ್ಶನ ಆಗ್ತದೆ, ವಸ್ತುವಿನ ಸ್ವರೂಪ ದರ್ಶನ ಉಂಟಾಗ್ತದೆ. ಎರಡು, ವಸ್ತುವಿನ ಸ್ವರೂಪ ದರ್ಶನ ಆಗ್ತದೆ ಮತ್ತು ಒಂದು ಬಗೆಯ ಅತೀಂದ್ರಿಯ ಸಂತಸ ಉಂಟಾಗ್ತದೆ. ಇವು ಎರಡು ಸಮಾಧಿಯ ಫಲಗಳು. ಆದ್ದರಿಂದಲೇ ಜಗತ್ತನ್ನು ತಿಳ್ಕೋಬೇಕಂತ ಹೊರಟರೂ ಮನಸ್ಸು ಸಮಾಧಿಸ್ಥಾಗಬೇಕು, ಮುಳುಗಬೇಕು. ಅದರಾಗ ಯಾವುದೇ ಇರಲಿ ಮನಸ್ಸ ಮುಳುಗಬೇಕು. ಈಗ ಇದೊಂದು ಇದೊಂದು ವಸ್ತು ಏನದ ಅಂತ ಒಬ್ಬ ಜೀವಶಾಸ್ತ್ರಜ್ಞ ಅಥವಾ ಸಸ್ಯಶಾಸ್ತ್ರಜ್ಞ ಆತ ಇದು ಏನದ ಅಂತ ನೋಡ್ಲಿಕ್ಕೆ ಹೊರಟ ಅಂದ್ರೆ ಅದ್ರಾಗ ಮುಳುಗ್ತಾನೆ. ಎಷ್ಟು ಮುಳುಗ್ತಾನಂದ್ರೆ ಉಳಿದೆಲ್ಲ ವ್ಯವಹಾರಗಳು ಅವು ಮರಿಯಾಗಿ ಹೋಗಿಬಿಡ್ತವೆ, ಎಲ್ಲ ಮರೆತು ಬಿಡ್ತಾನೆ. ಎಷ್ಟೋ ಸಲ ಆಗೋದಿಲ್ಲೇನು, ತಾವು ನೋಡಿರ್ಬೇಕು. ಹೀಗೆ ಕೂತ್ಕೊಂಡಿರ್ತೇವಿ, ಹಗಲ ಒಂದು ನಾಟಕ ನಡೆದಿರ್ತದ, ಒಂದು ಏನರ ಚಿತ್ರ ನಡೆದಿರ್ತದ, ಟಿವಿದ ಮುಂದೆ ಕೂತಿರ್ತೇವಿ. ರವಿವಾರ ಅಲ್ಲೇ ತಟ್ಟೆ ಅಲ್ಲೇ ಇಟ್ಕೊಂಡಿರ್ತೇವಿ, ಊಟ ಮಾಡ್ತಾ ಇರ್ತೇವಿ, ಹುಡುಗರು ಕೂತಿರ್ತಾರೆ, ನೀವು ಕೂತಿರ್ತೀರಿ. ಅದನ್ನ ನೋಡ್ಕೋತ್ ನೋಡ್ಕೋತ್ ಇಷ್ಟು ಚಂದ ಇರ್ತದ ಅದು ಕಥಾ. ತನ್ ಮುಳುಗ್ತೇವೆ, ಆ ಚಿತ್ರದಾಗ ಮುಳುಗ್ತೇವೆ. ಎಷ್ಟು ಮುಳುಗ್ತೇವೆ ಅಂದ್ರೆ ಏನು ಉಂಡೇವಿ ಗೊತ್ತಾಗೋದಿಲ್ಲ. ಅದು ಎಷ್ಟು ಉಂಡೇವಿ ಗೊತ್ತಾಗೋದಿಲ್ಲ. ಎಷ್ಟು ಮಜಾದ ಒಂದು ಘಟನಾ ನಡೀತು ಮುಂಬೈದಾಗ. ಅವರು ದೊಡ್ಡವರು, ಬಾಗಿಲ ಮುಂದೆ ಮಾಡ್ಯಾರ. ಆ ಬಳಿಕ ಕೂತು ನೋಡ್ತಾ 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 ಅದಾರ. ರಾತ್ರಿ ಸುಮಾರು ಒಂಬತ್ತು ಒಂಬತ್ತುವರೆ ಗಂಟೆ. ಆ ಬಳಿಕ ಇಷ್ಟು ಮಗ್ನಾಗಿದ್ರಲ್ಲ, ಒಬ್ಬ ಬಾಗಿಲ ತೆಗೆದ, ಗೊತ್ತಿಲ್ಲ ಯಾರಿಗೆ ತೆಗೆದವಂಗಲ್ಲ, ನೋಡೋರು ಅಷ್ಟು ಮುಳುಗ್ಯಾರ. ಒಳಗೆ ಬಂದ, ಗೊತ್ತಾಗ್ಲಿಲ್ಲ. ನಾಲ್ಕು ಮಂದಿ ಅದಾರ, ಕುಂತಾರ, ಅದ್ರ ಗೊತ್ತೇ ಇಲ್ಲ. ಆ ಬಳಿಕ ಒಳಗೆ ಹೋದ, ಗೊತ್ತಿಲ್ಲ. ತಿಜೋರಿ ತೆಗೆದ, ಎಲ್ಲ ಆಭರಣ ತಗೊಂಡ, ಕಟ್ಕೊಂಡ, ಹೋಗುವಾಗ ಹಿಂಗ್ ಮಾಡ್ದ, ಹೋದ, ಗೊತ್ತಿಲ್ಲ. ಬಾಗಲ ಮುಚ್ಚಿಕೊಂಡು ಹೋದ, ಎದ್ದಿಲ್ಲ, ಮಲಗಿಲ್ಲ, ಆದ್ರೆ ಎದ್ದಿಲ್ಲ. ಮಲಗ್ಯಾರೇನು ಇಲ್ಲ, ಮತ್ತ ಎದ್ದಾರೇನು ಇಲ್ಲ, ಹೋಗ್ಯಾನ, ಎಲ್ಲ ತಗೊಂಡು ಹೋಗ್ಯಾನ. ತನ್ಮಯ ಆಗ್ಯಾರ. ಒಯ್ದಿದ್ದ ಮಹತ್ವದ್ದಲ್ಲ, ತನ್ಮಯ ಆಗ್ಯಾರಲ್ಲ. ಮುಳುಗಿದಾಗ ಏನೂ ಕಾಣಿಸೋದಿಲ್ಲ, ಕಳ್ಳ ಕಾಣಿಸೋದಿಲ್ಲ, ಸಂಪತ್ತು ಕಾಣೋದಿಲ್ಲ, ರುಚಿ ಗೊತ್ತಾಗೋದಿಲ್ಲ, ಏನೇನು ಗೊತ್ತಾಗೋದಿಲ್ಲ. ಅದಕ್ಕೆ ಸಮಾಧಿ ಅವಸ್ಥಾ. ಅವ್ರ ಸಮಾಧಿ ಎದರಾಗಾಗಿತ್ತು ಅಂದ್ರೆ ಎದರಾಗ ಎದರಾಗ ಆದ್ರ ಸಂಪತ್ತು ಹೋಗಿ ಬಿಡ್ತದ, ಅದರಾಗ ಆಗಿತ್ತದ. ಅಷ್ಟು ತನ್ಮಯ ಆಗಿತ್ತು. ಆಗಬೇಕು ಮನುಷ್ಯ ತನ್ಮಯ ಆಗಬೇಕು. ಇಲ್ಲದೆ ಇದ್ರೆ ಅದನ್ನು ಅನುಭವಿಸಲಿಕ್ಕಾಗೋದಿಲ್ಲ, ಅನುಭವಿಸಕ್ಕಾಗೋದಿಲ್ಲ. ಇದರಾಗ ತನ್ಮಯ ಆಗೋದಕ್ಕಿಂತ ಒಂದರಾಗ ತನ್ಮಯ ಆಗಬೇಕು. ಎದರಾಗ ತನ್ಮಯ ಆದರೆ ಮನಸ್ಸು ವಿಕಸಿತವಾಗ್ತದೆ. ಒಂದು ಬಗೆಯ ಆನಂದ ಮನಸ್ಸನ್ನ, ಸಮಾಧಾನ, ಶಾಂತಿ ಮನಸ್ಸನ್ನ ತುಂಬಿಕೊಳ್ತದೆ. ಅದರಾಗ ತನ್ಮಯ ಆಗಬೇಕು. ಅವಾಗ ವಸ್ತುಗಳು ತಮ್ಮ ಮೈ ಬೀಸ್ತಾವ, ಜಗತ್ತು ತನ್ನ ರಹಸ್ಯಗಳನ್ನ ಹಿಂಗೆ ವ್ಯಕ್ತ ಮಾಡ್ತದೆ. ವಿಜ್ಞಾನಿಗಳು ಎಷ್ಟು ತನ್ಮಯ ಆಗ್ತಾರ, ತತ್ವಜ್ಞಾನಿಗಳು ಎಷ್ಟು ತನ್ಮಯ ಆಗ್ತಾರ. ಸುಮ್ಮನೆ ತಾವು ನೋಡುವ ಒಬ್ರು ಇಮ್ಯಾನ್ಯುಯಲ್ ಕ್ಯಾಂಟ್ ಅಂತಿದ್ರು, ಬಹಳ ದೊಡ್ಡವರು. ಇಮ್ಯಾನ್ಯುಯಲ್ ಕ್ಯಾಂಟ್ ದೊಡ್ಡ ತತ್ವಜ್ಞಾನಿ. ನೋಡಬೇಕು ಎಂಥ ವಿಚಾರಗಳನ್ನ ಮಾಡಿದ. ಸಣ್ಣ ಇದ್ದಾಗ ಪ್ರಾರಂಭ ಮಾಡಿದ ಆಲೋಚನಾ ಮಾಡೋದಕ್ಕೆ. ಎದರ ಆಲೋಚನಾ? ಜಗತ್ತಿನ ಮೂಲ ವಸ್ತುವನ್ನು, ಮೂಲ ಸ್ವರೂಪವನ್ನು ತಿಳ್ಕೋಬೇಕು ಅಂತ ಹೊರಟ ಜರ್ಮನ್ ಇಮ್ಯಾನ್ಯುಯಲ್ ಕ್ಯಾಂಟ್. ಸಂಶೋಧನಾ ಆರಂಭ ಮಾಡಿದ, ಚಿಂತನೆ ಪ್ರಾರಂಭ ಮಾಡಿದ. ಬಹಳ ಸುಂದರ ಸುಂದರವಾದಂಥ ವಿಚಾರಗಳನ್ನ ರೇಖಿಸಿದ. ಎಂಬತ್ತು ವರ್ಷ ಬಾಳಿದ, ಎಂಬತ್ತು ವರ್ಷ ಬಾಳಿದ. ಗೆಳೆಯರು ಒಂದು ದಿವಸ ಭೇಟಿಯಾದರು. ಭೇಟಿಯಾಗಿ ಹೀಗೆ ಕೂತಾಗ ಕೇಳಿದರು, ಮಹಾನುಭಾವರೇ, ನಿಮಗೀಗ ಎಂಬತ್ತರ ಸಮೀಪ, ನೀವು ಲಗ್ನ ಯಾಕೆ ಆಗಲಿಲ್ಲ ಅಂದ್ರು. ನೀವು ಲಗ್ನನೇ ಆಗಿಲ್ಲಲ್ಲ ಯಾಕೆ ಅಂದ್ರು. ಇಮ್ಯಾನ್ಯುಯಲ್ ಕ್ಯಾಂಟ್ ಹೇಳ್ದ, ಮರ್ತೇ ಬಿಟ್ಟೆ. ಇದೇ ಶಬ್ದ ಬಳಸಿದ, I forgot to get married. ಮರ್ತೋಯ್ತು ಮಹಾನುಭಾವರೇ, ಅವಾಗ ನೆನಪು ಮಾಡಿದ್ರೆ ಹಾಗೆ ಬಿಡ್ತಿದ್ದೆ ಅಂದ. ಎದರಲ್ಲೇ ಮರೆತ? ವಿಚಾರ ಮಾಡೋದರಾಗ ಎಲ್ಲ ಮರೆತು ಹೋಗಿತ್ತು. ಎಂಬತ್ತು ವರ್ಷ ಬದುಕಿದ್ರೆ ಲಗ್ನ ಮರೆತದ್ದ ಹೆಂಗಿರಬೇಕು ಹೇಳಿ ಹೇಳಿ. ಒಂದು ತಾಸು ಮರೆಯೋದಲ್ಲ, ಎರಡು ತಾಸು ಮರೆಯೋದಲ್ಲ, ಎಂಬತ್ತು ವರ್ಷಗಳ ಕಾಲ ಚಿಂತನೆಯೊಳಗೆ ಮುಳುಗಿ ತನ್ನ ಲಗ್ನದ ಆ ಕ್ರಿಯೆಯನ್ನೇ ಮರೆತ, ಲಗ್ನ ಆಗೋದನ್ನೇ ಮರೆತ. ಎಷ್ಟು ಆಶ್ಚರ್ಯ ಇರಬೇಡ ಹೇಳಿ. ಅವಾಗ ಒಂದೇನೋ ಜಗತ್ತು ತನ್ನ ರಹಸ್ಯವನ್ನು ಹಿಂಗೆ ಬಿಟ್ಟು ಕೊಡ್ತದ, ರಹಸ್ಯವನ್ನು ಬಿಟ್ಟು ಕೊಡ್ತದ. ನಾವು ತನ್ಮಯ ಆಗೋದಿಲ್ಲ. ಈಗ ಸಿಗರೇಟ್ ಸೇದ್ಕೋತಿರ್ತೇವೆ, ಸಿಗರೇಟ್ ಸೇದ್ಕೋತಿರ್ತೇವೆ, ಎಷ್ಟು ತನ್ಮಯ ಆಗಿರ್ತೇವೆ, ಎಷ್ಟಾಗಿರ್ತೇವೆ, ಎಷ್ಟಾಗಿರ್ತೇವೆ. ಕೈ ಸುಡ್ತದ ಆದರೂ ಗೊತ್ತಿರೋದಿಲ್ಲ. ಅದು ಕೈಯೆಲ್ಲ ಆಯುಷ್ಯ ಸುಟ್ಟು ಹೋಗ್ತದ ಆದರೂ ಗೊತ್ತಿರೋದಿಲ್ಲ. ಎಷ್ಟು ನಾವು ತನ್ಮಯ ಆಗ್ತೇವೆ, ನಾವು ಸಮಾಧಿಸ್ಥರೇ, ನಾವು ಯೋಗಿಗಳೇ, ಅವರು ಯೋಗಿಗಳೇ. ನಮಗೆ ಇದರ ದರ್ಶನ ಆಗ್ತದೆ, ಅವರಿಗೆ ಅದರ ದರ್ಶನ ಆಗ್ತದೆ.
ಬೇಕು ಮನುಷ್ಯಾಗ ಅವಸ್ಥಾ ಬರಬೇಕಾಗ್ತದ, ತನ್ಮಯತ ಇರಬೇಕದ. ಪತಂಜಲ ಹೇಳ್ತಾರೆ, ಇದು ಬಹಳ ಮಹತ್ವದ್ದು ಶಿಷ್ಯನೇ, ತನ್ಮಯ ಆಗು. ನಿನಗೆ ಅನುಭವಿಸಬೇಕಾದ ತನ್ಮಯ ಆಗು, ಮತ್ತು ಜ್ಞಾನ ಮಾಡಿಕೋಬೇಕಾದರೂ ತನ್ಮಯ ಆಗು, ಮತ್ತು ಶಾಂತಿಯನ್ನ ಪಡಿಬೇಕಾದರೂ ತನ್ಮಯ. ಏನನ್ನ ತಿಳ್ಕೋಬೇಕಂತ ಮಾಡಿ ಅದರಾಗ ತನ್ಮಯ ಆಗಬೇಕು. ಆವಾಗ ಮೈ ಬಿಸ್ತದ ಜಗತ್ತ, ರಹಸ್ಯವನ್ನ ಬಿಚ್ಚತದ ಜಗತ್ತ. ಜಗತ್ತಷ್ಟು ಸುಮ್ಮನೆ ಹಿಂಗೆ ಕಣ್ಣಾಡಿಸಿದರೆ ಕಾಣೋದಲ್ಲ, ಸೂಕ್ಷ್ಮವಾಗಿ ಸೂಕ್ಷ್ಮವಾಗಿ ನೋಡ್ಕೋತ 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 ಹೋಗಬೇಕಾಗ್ತದೆ. ಈಗಾಗಲೇ ಒಂದು ಐದಾರು ಸಾವಿರ ವರ್ಷಗಳಲ್ಲಿ ನಾವು ವಸ್ತುವನ್ನು ನೋಡ್ಕೋತ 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 ಯಾವ ಸ್ಥಿತಿಗೆ ಬಂದೇವಿ ಅಂದ್ರೆ ಅತ್ಯಂತ ಸೂಕ್ಷ್ಮ ಕಣಗಳು. ಅದನ್ನ ಹಿಡ್ಯಾಕ ಬರೋದಿಲ್ಲ, ನೋಡಾಕ ಬರೋದಿಲ್ಲ, ಏನೂ ಮಾಡಕ್ ಬರೋದಿಲ್ಲ, ಅಷ್ಟು ಸೂಕ್ಷ್ಮ. ಅಂಥ ಕಣಗಳು ಅವು ವಿಶ್ವದ ವಸ್ತುಗಳ ಮೂಲ ಘಟಕಗಳು ಅಂತ ಈಗ ಆಲೋಚನೆ ಮಾಡಕ್ ಶುರು ಮಾಡೇವಿ. ಅವು ಕಾಣಿಸದೇ ಇದ್ರು. ಎಷ್ಟು ಸೂಕ್ಷ್ಮ ಅಂದ್ರೆ ನಮ್ಮ ಕಲ್ಪನೆ ಮಾಡ್ಲಿಕ್ಕಾಗೋದಿಲ್ಲ, ಅಷ್ಟು ಸೂಕ್ಷ್ಮ. ಅಣು, ಪರಮಾಣು, ಪರಮಾಣುಗಳು ಮತ್ತೆ ಮೂಲ ಘಟಕಗಳು, ಅದನ್ನ ಒಡೆಯೋ ಪ್ರಯತ್ನ ಎಷ್ಟು ಅದ್ಭುತವಾಗಿ ನಡೆದದ. ಏನಿದು ಸಂಶೋಧನಾ ಇದೆ, ನೋಡ್ಕೋತ ಹೋಗೋದು ಒಳಗ. ಒಂದು ದಿವಸ ಬರ್ತದ, ಜಗತ್ತಿನ ಎಲ್ಲ ರಹಸ್ಯಗಳು ಮನುಷ್ಯನಿಗೆ ಸ್ವಲ್ಪ ಸ್ವಲ್ಪ ಗೊತ್ತಾಗವು. ಅಷ್ಟು ಮನುಷ್ಯನ ಬುದ್ಧಿ ಬಳಸ್ತಾ ಇದ್ದಾನೆ ಮನುಷ್ಯ ಬುದ್ಧಿಯನ್ನ. ತನ್ಮಯತ ಅವಸ್ಥೆ ಬೇಕು ಮನುಷ್ಯಾಗ. ಸಾಮಾನ್ಯ ವಸ್ತುಗಳನ್ನು ಅನುಭವಿಸಬೇಕಾದರೆ ಇಷ್ಟ ತನ್ಮಯತೆ ಬೇಕಂತ, ವಿಶೇಷ ವಸ್ತುಗಳನ್ನು ಅನುಭವಿಸುವಾಗ ಎಷ್ಟು ತನ್ಮಯತಾ ಬೇಕಾಗ್ತದೆ. ಬೇಕು. ಸುಮ್ಮನೆ ಈಗ ಈಗ ಅಡಿಗೆ ಊಟ ಮಾಡ್ತೇವಿ, ಊಟ ಮಾಡ್ತೇವಿ ಮಾಡೋದಲ್ಲೇನು ಎಂಥ ಅನುಭವದೋ ಅದು, ಸಾಮಾನ್ಯ ಅಲ್ಲ. ಊಟ ಅಂದ್ರೆ ಒಂದು ಪೂಜೆ ಇದ್ದಂಗೆ, ಅದು ಪ್ರಸಾದ, ಅದು ಒಂದು ಬಗೆಯ ಸಂತೋಷ ಪಡುವಂಥ ಒಂದು ಬಗೆಯ ಕ್ರಿಯಾ ಅದ. ನೀರ ಕುಡಿಯುವಾಗ, ಅನ್ನ ತಿನ್ನುವಾಗ, ಹಾಲನ್ನ ಸವಿಯುವಾಗ, ಏನು ಪದಾರ್ಥಗಳವ ಅವುಗಳನ್ನ ಅದನ್ನ ನುರಿಸುವಾಗ, ಅದನ್ನ ಮುಳುಗದರ ಉಣ್ಣೋದರಾಗ ಮುಳುಗಿದರೆ ಒಂದು ಅದ್ಭುತವಾದಂಥ ಒಂದು ಆನಂದ ಉಂಟಾಗ್ತದೆ. ವಸ್ತು ಮಹತ್ವದಲ್ಲ, ಮುಳುಗೋದು ಮಹತ್ವ.
ಈಗ ನಾವು ಮಾಡೋದಿಲ್ಲೇನು, ಇಟ್ಟಿರ್ತೇವಿ, ಎಷ್ಟು ಚಲೋ ಪದಾರ್ಥ ಮಾಡಿರ್ತಾರೆ, ತಾಯಿ ಮಾಡಿರ್ತಾಳಂತ ಇಟ್ಕೊಳ್ಳಿ, ಎಷ್ಟು ಚಲೋ ಪದಾರ್ಥ ಮಾಡಿರ್ತಾಳ, ಪಾಪ ಕಷ್ಟಪಟ್ಟು ಆರು ತಾಸ ದುಡಿದು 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 ಎಲ್ಲ ತಯಾರ ಮಾಡಿ ಟೇಬಲ್ ಮ್ಯಾಗ ಇಟ್ರೆ ನಾವು ಪೇಪರ್ ಹಿಡ್ಕೊಂಡು ಓದ್ಕೊಂತ ಇದನ್ನ ತಿಂತಿರ್ತೇವಲ್ಲ, ಅದರ ರುಚಿನೇ ಹೋಗಿಬಿಡ್ತದೆ. ಲಕ್ಷ ಅದ್ರಾಗ ಬಂದ್ರೆಲ್ಲ, ಸ್ಥಿರಗೊಂಡ್ರೆಲ್ಲ, ಅದ್ರಾಗ ಮುಳುಗಿದ್ರೆ ಅದರ ಸಂತೋಷ ಉಂಟಾಗೋದದ. ಮುಳುಗಿದ್ರೆ ಸಂತೋಷ ಉಂಟ. ಆರು ತಾಸ ಕಷ್ಟಪಟ್ಟದ್ದನ್ನ ಸುಮ್ಮನೆ ಹಂಗ ನುಂಗಿ ಹಾಕಿ ಬಿಟ್ರೆ ಸಂತೋಷದ ಕ್ಷಣಗಳೇ ಹೋಗಿ ಬಿಡ್ತಾವ. ಹಾಗೆ ಜೀವನವನ್ನ ಅನುಭವಿಸೋದು, ಈ ಕೂತಿರೆಲ್ಲ ಕೂತದ್ದನ್ನೇ ಅನುಭವಿಸೋದು, ನಿಂತ್ರ ನಿಂತದ್ದನ್ನೇ ಅನುಭವಿಸೋದು, ಮಾತು ಕೇಳುವಿಕೆ ಎಲ್ಲವೂ ಅನುಭವ ಮಾಡಬೇಕು, ಅದ್ರಾಗ ಮುಳುಗಬೇಕು. ಮುಳುಗೋದು ಬಹಳ ಮಹತ್ವದ್ದು. ಮುಳುಗಬೇಕು, ಆಳವಾಗಿ ಮುಳುಗು. ಒಂದೇನೋ ಕಥೆ ಹೇಳ್ತಾರೆ, ಮುಳುಗೋದದ. ಒಂದು ಸಾಯಂಕಾಲ ಆಗಿತ್ತು, ಒಂದು ಭೃಂಗ ಬಂತು, ಈಗ ಹಾರಿ ಬಂತು. ಇಲ್ಲೊಂದು ಸರೋವರ ಇತ್ತು. ಸರೋವರದಲ್ಲಿ ಒಂದು ಕಮಲ ಅರಳಿತ್ತೀಗ. ಕಮಲದ ವಾಸನೆ ಸೂಕ್ಷ್ಮವಾಗಿ ಎಲ್ಲ ಕಡೆ ಹರವಿತ್ತು. ಅಲ್ಲಿಗೆ ಹಾರಿ ಹಾರಿ ಬಹಳ ದೂರಿಂದ ಆ ಭೃಂಗ ಬಂತು. ಇಲ್ಲೇ ಒಬ್ಬ ಕವಿ ಕೂತಿದ್ದ. ಆ ಭೃಂಗ ಹೀಗೆ ಬಂತು. ಅವಾಗ ನೋಡ್ದ, ಹಾಗೆ ಅದು ಹೋಯಿತು. ಕಮಲ ಅಲ್ಲೇ ಇತ್ತು, ಇನ್ನ ಅರಳಿದ್ದೇ ಇತ್ತು. ಹೀಗೆ ಒಳಗ್ ಕುಂತು ಸೂರ್ಯ ಮುಳುಗದ. ಅವಾಗ ಕಮಲ ಮುಚ್ಚಿಗೋತು. ಮುಚ್ಚಿದಾಗ ಒಳಗೆ ಭೃಂಗ ಸಿಕ್ತು. ಅವಾಗ ಕವಿ ಅಂದ, ಕವಿ ಅಂದ ಭೃಂಗಕ್ಕ, ಹೂವ ಮುಸ್ತು, ನೀನು ಇದರಿಂದ ಪಾರಾಗೋದು ಸಾಧ್ಯ ಇಲ್ಲ, ನೀನು ಸಾಯ್ತೀಯ ಅಂದ, ಸತ್ತೇ ಹೋದಿ ಅಂದ. ಅವಾಗ ಭೃಂಗ ಒಳಗಿಂದ ಹೇಳ್ತು, ಭೃಂಗ ಒಳಗಿನಿಂದ ಹೇಳ್ತು, ಸಾವು ಯಾವುದಕ್ಕೆ? ಈಗ ಭೃಂಗ ಅನ್ನೋದಿಲ್ಲ, ಈಗ ಭೃಂಗ ಎಲ್ಲ ಹೂವ.
ಅದಕ್ಕೆ ತಾನು ಭೃಂಗ ಅನ್ನೋದೇ ಮರೆತು ಹೋಗ್ಯದ. ಬರೇ ಹೂವ, ಬರೀ ಮಕರಂದ, ಬರೀ ಸುಗಂಧ, ತನ್ಮಯ ತನ್ಮಯ. ಅಷ್ಟು ಮಗ್ನ. ಅದನ್ನ ರಸ ಕುಡಿಯುವಾಗ, ಆ ಹೂವಿನ ಮಕರಂದ ಕುಡಿಯುವಾಗ ಆ ಭೃಂಗ ತನ್ನನ್ನ ಮರ್ತದ. ಎಷ್ಟು ಮರ್ತದ ಅಂದ್ರೆ ಮಕರಂದವೇ ತಾನಾಗ್ಯದ, ತಾನೇ ಮಕರಂದವಾಗ್ಯದ. ಭೃಂಗಕ್ಕ ಸಾವಿರಬಹುದು, ಮಕರಂದಕ್ಕ ಸಾವಿಲ್ಲ. ತಾನು ಮಕರಂದ ಆಗಿದ್ದರಿಂದ ಅದಕ್ಕೆ ಸಾವಿನ ಭಾನ ಇಲ್ಲ. ಅದು ತನ್ಮಯತ, ಅದು ತನ್ಮಯತ. ಎಷ್ಟು ಅದ್ಭುತ ಇರುತ್ತೆ. ಅದರಿಂದ ಅದನ್ನು ಅದು ಅನುಭವಿಸ್ತಾ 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 ಹೋಗ್ತದೆ. ನಾವು ಜೀವನವನ್ನು ಅನುಭವಿಸಬೇಕಾಗಿತ್ತು ಅಂದ್ರೆ ಪತಂಜಲರು ಒಂದು ನಾಲ್ಕೈದು ಹೇಳಿಲ್ಲ, ಇದು ನಾಲ್ಕನೇದ್ದು. ಶ್ರದ್ಧಾ, ವೀರ್ಯ, ಸ್ಮೃತಿ, ಸಮಾಧಿ. ತನ್ಮಯ ಆಗು. ಏನು ಮಾಡ್ತೀಯೋ ಅದರಾಗ ಒಂದಿಷ್ಟು ಮುಳುಗೋ, ಒಳ್ಳೆದರಾಗ ಮುಳುಗೋ, ಜ್ಞಾನವೂ ಆಗ್ತದೆ, ಅನುಭವ ಸುಖದ ಅನುಭವವೂ ಆಗ್ತದೆ. ತನ್ಮಯ ಆಗು, ತನ್ಮಯ ಆಗು. ಆದರೆ ಏನು ಮಾಡೋದು? ತನ್ಮಯತೆಗೆ ಬಹಳಷ್ಟು ಆತಂಕಗಳು. ಇದರಲ್ಲಿ ಮುಳುಗೋದಕ್ಕೆ ಅನೇಕ ಆತಂಕಗಳು ಜೀವನದಲ್ಲಿ. ಹೊರಗಿನ ಆತಂಕ ಇರಬಹುದು, ಒಳಗಿನಿಂದಲೇ ಆತಂಕ ಇರಬಹುದು. ಮನಸ್ಸು ಸಹಿತ ಯಾವಾಗಲೂ ತನ್ಮಯ ಆಗ್ತದಂತ ಹೇಳಲಿಕ್ಕಾಗೋದಿಲ್ಲ. ಬೇರೆ ವಸ್ತುಗಳು ನಮ್ಮನ್ನು ಸೆಳೀತಾವ, ಇದನ್ನು ನೋಡು, ಇದರಲ್ಲಿ ಮುಳುಗಬೇಕನ್ನೋದರಾಗ ಮತ್ತೊಂದು ವಸ್ತು ನನ್ನ ಮನಸ್ಸನ್ನು ಸೆಳೆದು ಬಿಡುತ್ತದೆ. ಆಗೋದಿಲ್ಲೇನು? ಎಷ್ಟೋ ಸಲ ಏನು ಮಾಡಬೇಕಾಗಿದೆ ಅದರಿಂದ ಮನಸ್ಸು ವಿಚಲಿತ ಆಗ್ತದೆ, ಮನಸ್ಸು ಸರಿತದ. ಹೀಗೆ ಮನಸ್ಸು ಅದು ಚಲಿಸ್ತದೆ. ಅದಕ್ಕೆ ಕ್ಷಿಪ್ತ ಅಂತೇವಿ, ವಿಕ್ಷಿಪ್ತ ಅಂತ ಕರಿತೇವಿ. ಮನಸ್ಸು ವಿಚಲಿಸ್ತದೆ. ಆಕರ್ಷಣೆಗಳು ಮನಸ್ಸನ್ನ ಸೆಳೆದು ಬಿಡ್ತಾವ, ಮರ್ತೇ ಹೋಗ್ತದೆ. ಯಾವ ವಸ್ತುವಿನಲ್ಲಿ ಮನಸ್ಸ ಮುಳುಗಬೇಕಾಗಿತ್ತೋ ಆ ವಸ್ತುವೇ ಮರೆತು ಹೋಗ್ತದೆ. ಅಷ್ಟು ಹೊರಗೆ ಆಕರ್ಷಣೆಗಳದಾವ ಈ ಜಗತ್ತಿನೊಳಗ. ಇಂಥ ಆಕರ್ಷಣೆ ಇವುಗಳ ಒತ್ತಡಕ್ಕೆ ಸಿಕ್ಕು ಮನಸ್ಸ ಚಲಿಸ್ತಾ ಇರ್ತದ, ಕಂಪಿಸ್ತಾ ಇರ್ತದ, ವಿಫಲಿಸ್ತಾ ಇರ್ತದ. ಆದ್ದರಿಂದ ಜ್ಞಾನವಾಗಲಿ ಆನಂದವಾಗಲಿ ಎಷ್ಟಾಗಬೇಕೋ ನಮಗೆ ಆಗೋದು ಕಷ್ಟವಾಗ್ತದೆ.
ಎಷ್ಟು ಮುಳುಗೋದು ಅವಶ್ಯದ. ಎದರಾಗ ಮುಳುಗ್ತೇವೆ ಅದು ಪ್ರಪಂಚವೂ ಸರಿ, ಪರಮಾರ್ಥವೂ ಸರಿ, ಅದರಾಗ ಮುಳುಗಬೇಕು ಮನುಷ್ಯ.